ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಪ್ರೊಫೆಸರ್ ಶ್ರೀಧರ್ ಹೆಗಡೆ ಅವರಿಂದ.
ಸೋಲೇ ಗೆಲುವಿನ ಸೋಪಾನವಾಗಬೇಕು. ಸೋಲು ನನ್ನದಲ್ಲ ಎಂಬ ಭಾವನೆ ಇರಬೇಕು. ವಿದ್ಯಾರ್ಥಿಗಳಿಗೆ ಮೊದಲು ಸೋಲುವುದನ್ನು, ಸೋಲನ್ನು ಎದುರಿಸುವುದನ್ನು ಕಲಿಸಬೇಕು. ಆಗ ಛಲ ಮೂಡುತ್ತದೆ. ಸೋಲನ್ನು ಎದುರಿಸುವುದರಿಂದ ಅವರಲ್ಲಿ ಆತ್ಮವಿಶ್ವಾಸ ಮೂಡುತ್ತದೆ. ಬಾಲ್ಯದಲ್ಲಿ ಕಿಲಾಡಿಯಾಗಿದ್ದ ಥಾಮಸ್ ಆಲ್ವಾ ಎಡಿಸನ್ ಅವರು ವಿದ್ಯುತ್ ಬಲ್ಬಿನ ಸಂಶೋಧಕ ಎಂದು ಎಲ್ಲರಿಗೂ ಗೊತ್ತು. ಅವರು ಅನೇಕ ಪ್ರಯೋಗಗಳನ್ನು ಮಾಡಿ ಸೋತು ಸೋತು ಕೊನೆಗೆ ಯಶಸ್ವಿಯಾದರು. ಸಾವಿರಾರು ಪ್ರಯೋಗ ಮಾಡಿದ ಬಳಿಕ ಜಯವನ್ನು ಸಂಪಾದನೆ ಮಾಡಿಕೊಂಡರು. ರಾಜ ಬ್ರೂಸ್ ಮತ್ತು ಜೇಡರ ಬಲೆಯ ದಂತಕಥೆ ಎಲ್ಲರಿಗೂ ಗೊತ್ತೇ ಇದೆ. ಬ್ರೂಸ್ ಸೋತು ಹೋದ ನಂತರವೂ ಪುನಃ ಪುನಃ ಯುದ್ಧ ಮಾಡಿ ಸೋತು ಹೋದ. ಓಡಿ ಹೋಗಿ ಕಾಡಿನ ಗುಹೆಯಲ್ಲಿ ಕುಳಿತಿರುವಾಗ ಒಂದು ಜೇಡವು ಆಚೆ ದಾಟುವುದಕ್ಕೆ ಬಲೆಯನ್ನು ಕಟ್ಟುತ್ತಿತ್ತು. ಬಲೆ ಕಟ್ಟುವಲ್ಲಿ ಮಾಡಿದ ಏಳನೆಯ ಪ್ರಯತ್ನದಲ್ಲಿ ಯಶಸ್ವಿಯಾಯಿತು. ಇದರಿಂದ ಬ್ರೂಸ್ನಲ್ಲಿ ಕೂಡ ಹೊಸ ಭರವಸೆ ಮತ್ತು ಹೊಸ ಶಕ್ತಿ ಮೂಡಿತು. ಆತನು ಮರಳಿ ಏಳನೆಯ ಬಾರಿ ಸೈನ್ಯವನ್ನು ಸಂಘಟಿಸಿ ಯುದ್ಧದಲ್ಲಿ ಇಂಗ್ಲೆಂಡಿನ ವಿರುದ್ಧ ಜಯವನ್ನು ಸಾಧಿಸಿ ಪುನಃ ತನ್ನ ರಾಜ್ಯವನ್ನು ಪಡೆದುಕೊಂಡ. Doctor A P J Abdul Kalam ಅವರ ಆರಂಭಿಕ ಜೀವನದಿಂದ ಸೋಲನ್ನು ಎದುರಿಸುವುದು ಹೇಗೆ ಎಂದು ತಿಳಿದುಬರುತ್ತದೆ. ಅವರು ಚೆನ್ನೈನಲ್ಲಿ ಎಂ ಐ ಟಿಯಲ್ಲಿ ಏರೋನಾಟಿಕ್ಸ್ನಲ್ಲಿ ವಿದ್ಯಾರ್ಥಿಯಾಗಿದ್ದರು. ಇವರಿಗೆ ಏರೋಡೈನಮಿಕ್ ಡಿಸೈನನ್ನು ಮಾಡಬೇಕಾಗಿತ್ತು. ಅದರ ನೀಲನಕ್ಷೆಯನ್ನು ಅವರ ಗುರುಗಳಾದ ಪ್ರೊಫೆಸರ್ ಶ್ರೀನಿವಾಸ್ ಅವರಿಗೆ ತೋರಿಸಿದರು. ಆಗ ಅವರು ಅದನ್ನು ನೋಡಿ ಹುಬ್ಬನ್ನು ಗಂಟಿಕ್ಕಿ, ಕಲಾಂ, ಈ ಡಿಸೈನ್ ಚೆನ್ನಾಗಿಲ್ಲ ಅಂದರು. ನಂತರ, ನನಗೆ ನಿನ್ನ ಮೇಲೆ ತುಂಬ ನಂಬಿಕೆ ಇತ್ತು, ನನಗೆ ನಿರಾಶೆಯಾಗಿದೆ, ನಿನ್ನಂತಹ ಬುದ್ಧಿವಂತ ವಿದ್ಯಾರ್ಥಿ ಈ ರೀತಿ ಮಾಡಬಹುದಾ ಎಂದು ಕೇಳಿದರು. ಕಲಾಂ ಅವರಿಗೆ ತುಂಬ ನಾಚಿಕೆಯಾಯಿತು. ಅವರು ಪುನಃ ಸರಿಯಾದ ಡಿಸೈನನ್ನು ಮಾಡಲು ಹೇಳಿದರು. ಊಟ, ತಿಂಡಿ, ನಿದ್ದೆ ಎಲ್ಲವನ್ನೂ ಮರೆತು ಕೇವಲ ಡಿಸೈನನ್ನು ಹೇಗೆ ಮಾಡುವುದು ಎಂದು ಯೋಚಿಸತೊಡಗಿದರು. ಅವರು ತಮ್ಮ ಮನವನ್ನು ಶುದ್ಧ ಮಾಡಿಕೊಂಡು ಏಕಾಗ್ರಚಿತ್ತರಾಗಿ ಕೆಲಸ ಮಾಡಿ ಅದೇ ಅಧ್ಯಾಪಕರ ಹೊಗಳಿಕೆಗೆ ಪಾತ್ರರಾದರು.
ಸೋಲು ಗೆಲುವು ಎನ್ನುವುದು ಕೇವಲ ಸ್ಪರ್ಧೆಗಷ್ಟೇ ಸೀಮಿತವಾಗಿಲ್ಲ, ನಮ್ಮ ಬದುಕಿಗೂ ಅನ್ವಯವಾಗುತ್ತದೆ. ನಮ್ಮ ಬದುಕಿನಲ್ಲಿಯೂ ಕೂಡ ವಿವಿಧ ಕಾರಣಗಳಿಂದಾಗಿ ಸೋಲು ಗೆಲುವಿನ ಆಟ ನಡೆಯುತ್ತಲೇ ಇರುತ್ತದೆ. ನಾವು ಅದನ್ನು ಎದುರಿಸಲೇಬೇಕು. ಇಲ್ಲಿ ನಾವು ಸುಖ ಮತ್ತು ನೆಮ್ಮದಿಯನ್ನು ಉಳಿಸಿಕೊಳ್ಳಬೇಕಾಗಿದ್ದರೆ ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ ಇರುವುದನ್ನು ಕಲಿಯಬೇಕು. ಬದಲಾದ ಕಾಲದಲ್ಲಿ ಎಲ್ಲ ಕಾರ್ಯಕ್ಷೇತ್ರಗಳಲ್ಲಿಯೂ ಕೂಡ ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಸದಾ ಗೆಲುವಿನತ್ತಲೇ ಗುರಿಯಿಟ್ಟುಕೊಂಡು ಮುನ್ನಡೆಯುವುದು ಅನಿವಾರ್ಯವಾಗಿದೆ. ಗೆಲುವಿಗಾಗಿ ತಂತ್ರ, ಕುತಂತ್ರ, ಅನ್ಯಾಯ, ಭ್ರಷ್ಟಾಚಾರ ಹೀಗೆ ನಮ್ಮಿಂದ ಏನೆಲ್ಲ ಮಾಡಲು ಸಾಧ್ಯವೋ ಅದೆಲ್ಲವನ್ನೂ ಮಾಡುತ್ತಾ ಸಾಗಿದ್ದೇವೆ. ಇದು ಸರಿಯಲ್ಲ. ನಾವು ಏನೇ ಮಾಡಿದರೂ ನಮಗೊಬ್ಬ ಪ್ರತಿಸ್ಪರ್ಧಿ ಬಂದು ಬಿಡುತ್ತಾನೋ ಎಂಬ ಭಯ ನಮ್ಮನ್ನು ಸದಾ ಕಾಡುತ್ತಿರುತ್ತದೆ. ಇದರಿಂದ ಶಾರೀರಿಕ, ಮಾನಸಿಕ ನೆಮ್ಮದಿ ಹಾಳಾಗುತ್ತದೆ. ಸೋತವನು ಮಾತ್ರ ಗೆಲುವನ್ನು ಅರ್ಥೈಸಿಕೊಳ್ಳಬಲ್ಲ. ಆದರೆ ಗೆದ್ದವನು ಸೋತರೆ ಕಂಗಾಲಾಗಿ ಬಿಡುತ್ತಾನೆ. ಇಲ್ಲಿಗೇ ಬದುಕು ಮುಗಿದೇ ಹೋಯಿತು ಎಂದುಕೊಳ್ಳುತ್ತಾನೆ. ಹೀಗಾಗಿ ಗೆಲುವಿನ ಹಿಂದೆಯೇ ಸೋಲಿನ ನೆರಳಿದೆ ಎಂಬ ಎಚ್ಚರಿಕೆಯನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಸೋತವನು ನಾಳೆ ನನಗೂ ಗೆಲುವಿದೆ ಎಂಬ ಭರವಸೆಯ ಬೆಳಕನ್ನು ಕಾಣಬೇಕು.
ಇದುವರೆಗೆ ಪ್ರೊಫೆಸರ್ ಶ್ರೀಧರ್ ಹೆಗಡೆ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.